ಆಲ್ರೆಡಿ ನಮಗೆ ಸಾಕಷ್ಟು ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಅದು ನಮ್ಮ ಡಿ ಜಿ ಸಾಹೇಬಿಂದ ಅದು ಡಿಪ್ಲಾಯ್ಮೆಂಟ್ ಮಾಡಿದರೆ. ಮತ್ತೆ ವೇ- ಬೇರೆ ವಿಷಯ ಬಗ್ಗೆ ಅದು ಆಲ್ರೆಡಿ ಮತ್ತೆ ನಮ್ಮ ಡಿ ಸಿ ಸಾಹೇಬ್ ಜೊತೆಗೆ ಕೂಡ- ಕೂಡ ಡಿಸ್ಕಸ್ ಮಾಡಿದ್ವಿ. ಮತ್ತೆ ಆ, ಒಂದು ಮೀಟಿಂಗ್ ಆಲ್ರೆಡಿ ನಾವು ಮಾಡಿದ್ವಿ. ಮತ್ತೆ ಈಗ ಬಹುಶಃ ಯಾರ್ಯಾರ ಜೊತೆಗೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಇದ್ರೆ ನಾವು ಅವ್ರ ಜೊತೆಗೆ ಕೂಡ ಮತ್ತೆ ಇನ್ನೊಂದು ಮೀಟಿಂಗ್ ಮಾಡಬೇಕು. ಸೊ ಸದ್ಯಕ್ಕೆ ಲಾ ಆರ್ಡರ್ ವಿಷಯ ಬಗ್ಗೆ ನಾವು ಎಲ್ಲ ನೋಡ್ತಾ ಇದ್ವಿ. ಸದ್ಯಕ್ಕೆ ಆ ಥರ ಯಾವುದು ಪ್ರಾಬ್ಲಮ್ ಇರಲಿಲ್ಲ. ಯಾವುದು ಪ್ರಾಬ್ಲಮ್ ಬಂದ್ರೆ ಮತ್ತೆ ನಾವು ಕರೆಕ್ಟ್ ಆಗಿ ನಾವು ಹ್ಯಾಂಡಲ್ ಮಾಡ್ತೀವಿ.
ಎಷ್ಟು ಸಿಬ್ಬಂದಿಗಳು ಬರ್ತಾರೆ ಸರ್ ಅಧಿವೇಶನಕ್ಕೆ?
ಟೋಟಲ್ ಅಂದ್ರೆ H C P C total ನಮಗೆ ಬಹುಶಃ ಅರೌಂಡ್ ಸಮ್ ಫೈವ್ ಥೌಸಂಡ್ ಬರ್ತದೆ.
ಇದುವರೆಗೆ ಅವರು ಇಳಿದುಕೊಳ್ಳುವ ವ್ಯವಸ್ಥೆ ಆಗಿಲ್ಲ.
ಯಾವುದು?
ಅಕಾಮಡೇಶನ್ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಒಂದು ಆ, ಕೂಗು ಕೇಳಿ ಬರ್ತಾ ಇದೆ.
ಅಕೊಮಡೇಷನ್ ಎಲ್ಲ ವ್ಯವಸ್ಥೆ ಆಗಿದೆ.
ಇನ್ನು ಟೆಂಟ್ ಆಗ್ಬೇಕು, ಇನ್ನು ರೆಡಿ ಆಗ್ಬೇಕು.
ಅದು ಟೆಂಟ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ನಡೀತಾ ಇದೆ.
ಹ್ಮ್.
ತಾವು ವಿಸಿಟ್ ಮಾಡಿದ್ರಿ ಸರ್?
ನಾನು ವಿಸಿಟ್ ಮಾಡಿದ್ದೀನಿ. ನೀವು ಕೂಡ ಬಹುಶಃ ಬೇಕಾದ್ರೆ ನೀವು ವಿಸಿಟ್ ಹೋಗ್ಬೋದು ನೀವು.
ಬೆಳಿಗ್ಗೆ ತಾವು ಹೋಗೋದು.
ಇಲ್ಲ ಇಲ್ಲ, ಟೆನ್ ಮೊನ್ನೆ ನಾನು ವಿಸಿಟ್ ಹೋಗಿದ್ದೀನಿ. ಆಕ್ಚುಲಿ ಬೆಳಗ್ಗೆ ಇವತ್ತು ವಿಸಿಟ್ ಹೋಗ್ಬೇಕಾಗಿತ್ತು, ಬಟ್ ಇದು ಇನ್ಸಿಡೆಂಟ್ ನಿನ್ನೆ ರಾತ್ರಿ ಆಗಿದಲ್ಲ, ಅದಕ್ಕೆ ಹೋಗಿಲ್ಲ. ಅಕಾಮಿಡೇಷನ್ ಏರಿಯಾ ಎಲ್ಲ ನಿನ್ನೆ ನ- ಎಲ್ಲ ವಿಸಿಟ್ ಮಾಡಿದ್ದೀನಿ, ಎಲ್ಲ ನೋಡಿದ್ದೀನಿ ಎಲ್ಲ.
ಅಧಿವೇಶನ ಸಮಯ ಬಂದಾಗ ಹೋಗೋಣ ಸರ್.
ಹ್ಮ್.
ಈ ಏಳನೇ ತಾರೀಕೆಲ್ಲ ಹೋಗೋಣ.
ವಿಸಿಟ್ ಅಂದ್ರೆ ನೋಡ್ರಿ, ಆ ಏಳನೇ ತಾರೀಕು ಅದು ವಿಸಿಟ್ ಅದು ಹೋಗ್ಬೇಕು. ಆದ್ರೆ ಅದು ಮುಂಚೆ ಆಕ್ಚುಲಿ ಎಷ್ಟು ವಿಸಿಟ್ ಮಾಡಿದ್ರೆ ಅದು ಇಫೆಕ್ಟಿವ್ ಇದೆ. So I think from the last past week ನಾನು ಕೂಡ ಸಾಕಷ್ಟು ಜಾಗಕ್ಕೆ ವಿಸಿಟ್ ಹೋಗಿದ್ದೀನಿ ಮತ್ತು ಡಿ ಸಿ ಸಾಹೇಬ್, ಸಿ ಒ ಸಾಹೇಬ್ ಕೂಡ ಎಲ್ಲ ವಿಸಿಟ್ ಮಾಡಿದ್ರೆ. ಏಳನೇ ತಾರೀಕು ಅಂದ್ರೆ ಅದು ಲಾಸ್ಟ್ ಮಿನಿಟ್ ಅದು ಅಷ್ಟೇ. ಸೊ ನಮ್ಮ ಪ್ರಿಪರೇಷನ್ ಟೈಮ್ದಲ್ಲಿ ಎಷ್ಟು ವಿಸಿಟ್ ಮಾಡಿದ್ವಿ ಅದು ಬಹಳ ಮುಖ್ಯ ಇದೆ.
ಸರ್, ಇದು
ಕ್ಯಾಮ್ರಾ ಎಲ್ಲ ಆಫ್ ಮಾಡಿ.